ಆಗಿದೆ. ಒಳ್ಳೆ ಫ್ಯಾಮಿಲಿ ಮೂವಿ. ಕನ್ನಡ ಇಂಡಸ್ಟ್ರಿಲಿ ರೀಸೆಂಟ್ ಬಂದಿರೋ the best family movie ಇದಂತೂ. ಸೂಪರ್ ಆಗಿದೆ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ನೆಕ್ಸ್ಟ್ ಸೂಪರ್ ಸ್ಟಾರ್ ಅಂದ್ರೆ ಇವ್ನು ವಿರಾಟ್. ಸೂಪರ್ ಆಗಿದೆ.
ಆಮೇಲೆ ವಿರಾಟ್ ಅವರು ಕೂಡ ತನ್ನ ವಿರಾಟ್ ಸ್ವರೂಪವನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಟಿಂಗು, ಆಕ್ಷನ್, ಡ್ಯಾನ್ಸ್, ಹಾಡು ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿದೆ.
ಎಲ್ಲಾನು ಎಲಿಮೆಂಟ್ಸ್ ಇದೆ. ಕೊನೆಯಲ್ಲಿ ಲೈಕ್ ತಾಯಿ ಪಾತ್ರ ಏನಿರುತ್ತೆ ಅನ್ನೋದು ಒಂದು ಇಂಪಾರ್ಟೆನ್ಸ್ ಅನ್ನೋದು, ಆ ಪ್ರೀತಿ, ವಿಶ್ವಾಸ. So it's a complete family oriented movie. So ಎಲ್ಲರೂ ಬಂದು ನೋಡ್ಬೋದು.
ಬಿಲ್ಗೇಟ್ ಹೇಳ್ತಾರಲ್ಲ, ಮನಿ is, Bill Gate ಒಂದ್ ಕಡೆ ಹೇಳ್ತಾನೆ, "Money is ultimate" ಅಂದ್ರೆ, ಆದ್ರೆ "Money is not ultimate, humanity is ultimate" ಅಂತ ಹೇಳ್ತಾರೆ. ಅದು ಇಂಪಾರ್ಟೆಂಟ್. ಮನುಷ್ಯತ್ವ, ಮಾನವೀಯತೆ ಇಂಪಾರ್ಟೆಂಟು. ಬದುಕಿದೆಯಲ್ಲ ಜೀವನ, ನಾವು ಅನ್ಕೊಂಡೇ ಇರಲ್ಲ. ನಾವೇನೋ ಕನ್ಸು ಕಾಣ್ಕೊಳ್ತೀವಿ, ಆದ್ರೆ ಆ ಕನಸುಗಳು ಇರೋದಿಲ್ಲ. ಅದೆಲ್ಲ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಟರ್ನ್ಸ್ ಇರುತ್ತೆ. ಬದುಕು ಹೇಗೆ ಬರುತ್ತೋ ಹಾಗೆ ಸ್ವೀಕಾರ ಮಾಡಬೇಕು ಅನ್ನೋದನ್ನ ತೆರೆ ಮೇಲೆ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ.
ಸಿನಿಮಾ ಗ್ಯಾರಂಟಿ ಗೆದ್ದೇ ಗೆಲ್ಲುತ್ತೆ, ಅದ್ರೊಳಗೆ ಎರಡು ಮಾತಿಲ್ಲ.
ಸರ್, ಕತೆ ಏನಂದ್ರೆ ಯಾವತ್ತು ದುಡ್ಡು ಜಾಸ್ತಿ ಆಸೆ ಪಡಬಾರ್ದು, ಮನುಷ್ಯತ್ವ ಅನ್ನೋದಿರ್ಬೇಕು ಮೇಯ್ನು. ಆಮೇಲೆ
ಕೊನೆ ಒನ್ ಅವರ್ ಮಾತ್ರ ಅಲ್ಟಿಮೇಟ್ ಮಾಡೋರು sir. Dinakar sir is great, film is great.